ಬಿಡುಗಡೆ ಬಿಡುಗಡೆಯೋ ಬಿಡುಗಡೆ, ಎಲ್ಲ ತಪಕ್ಕೂ ನಿಲುಗಡೆ. ಬಿಡುಗಡೆ ಬಿಡುಗಡೆ ಬಿಡುಗಡೆಯೋ ಬಿಡುಗಡೆ, ಎಲ್ಲ ತಪಕ್ಕೂ ನಿಲುಗಡೆ. ತಪತಿ ಸೆಟೆದಿರುವ ಮೈಯ ಬಿರುವೆಲ್ಲರೂ ಮರವ ತುರುಕುವಂತು. ನಲವು ಬಂದು ಮರುಳೊಂದ ತಂದು
ಎಪ್ಪತ್ತೈದು ವರ್ಷ ಆಯ್ತಲ್ಲ ಸರ್.
ಬಿಡುಗಡೆ ಬಿಡುಗಡೆಯೋ ಬಿಡುಗಡೆ, ಎಲ್ಲ ತಪಕ್ಕೂ ನಿಲುಗಡೆ. ಬಿಡುಗಡೆ ಬಿಡುಗಡೆ ಬಿಡುಗಡೆಯೋ ಬಿಡುಗಡೆ. ಹೊಟ್ಟ ಕಳೆದು ಸಸಿ ಬಿಟ್ಟಿತೋ, ಮೊಟ್ಟೆಯೊಡೆದು ಬಾಳ್ ಹುಟ್ಟಿತೋ, ಕಾಲ ವೇಗವಾತೆ ಫಲವೇ ಕೊನೆಯುವ. ಬಿಡುಗಡೆ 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 ಬಿಡುಗಡೆ.
ಇದು ಬರ್ತಾಯಿಲ್ಲ, ಮುಂದೆ ಬರ್ತಿಂದ ಬರ್ತಾಯಿತ್ತು. ಹಾಂ, ಸರಿ. ಓ ಸರಿ, ಆಯಿತು.
ಸ್ವಾಗತಿಸ್ತಾ ಇದ್ದೇನೆ. ಮಾನ್ಯ ನಿರ್ದೇಶಕರು ಅವರಿಗೆ ಗೌರವಿಸ್ತಾ ಇದ್ದಾರೆ, ಅವಕಾಶವನ್ನ ಕೊಟ್ಟಿಲ್ಲ ಅವರು. ಇವತ್ತಿನ ಈ ಸಮಾರಂಭದಲ್ಲಿ ಚಲನಚಿತ್ರ ನಟಿ ಶ್ರೀಮತಿ ಭಾವನಾ ರಾಮಣ್ಣರವರು ಕೂಡ ನಮ್ಮ ಜೊತೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಈ ಸಮಾರಂಭಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಈ ಸಮಾರಂಭದಲ್ಲಿ ಮೈಸೂರು ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀ ಜಿ ಲಕ್ಷ್ಮೀಕಾಂತ ರೆಡ್ಡಿರವರು ಈ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವವನ್ನು ಆಯೋಜನೆ ಮಾಡುವ ಸಂಬಂಧ ಪ್ರಾರಂಭದಿಂದಲೂ ಕೂಡ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದು ಇಲ್ಲಿ ಕೈಗೊಳ್ಳಬಹುದಾದ ಚಟುವಟಿಕೆಗಳ ಬಗ್ಗೆ ಹಾಗೂ ಎಲ್ಲ ಸಂಗತಿಗಳ ಬಗ್ಗೆ ಮುತುವರ್ಜಿಯನ್ನು ವಹಿಸಿ ಮಾರ್ಗದರ್ಶನ ನೀಡ್ತಾ ನಮ್ಮ ಜೊತೆಯಲ್ಲಿ ಇವತ್ತು ವೇದಿಕೆಯಲ್ಲೂ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಈ ಸಮಾರಂಭಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ನಮ್ಮ ಜೊತೆಯಲ್ಲಿ ಇವತ್ತಿನ ಸಮಾರಂಭದಲ್ಲಿ ಮೈಸೂರು ನಗರದ ಮಾನ್ಯ ಪೊಲೀಸ್ ಆಯುಕ್ತರು ಶ್ರೀಮತಿ ಸೀಮಾ ಲಾಟ್ಕರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರನ್ನು ನಾನು ಆತ್ಮೀಯವಾಗಿ ಈ ಸಮಾರಂಭಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಮೈಸೂರು ಜಿಲ್ಲಾ ಪಂಚಾಯತ್ನ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀಮತಿ ಕೆ ಎಂ ಗಾಯತ್ರಿ ಮೇಡಮ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಈ ಸಮಾರಂಭಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಹೊಸ ಪದ್ಧತಿಯನ್ನ ಹಾಕಿಬಿಟ್ರು. ಹಾಗೆ ಯಕ್ಷರಂಗಾಯಣದ ನಿರ್ದೇಶಕರು ಶ್ರೀ ವೆಂಕಟರಮಣ ಐತಾಳ್ ಸರ್ ಅವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಮಹಾಂತೇಶ್ ಗಜೇಂದ್ರಗಡ ಅವರು ರಂಗ ಸಮಾಜದ ಸದಸ್ಯರು, ಅವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಶ್ರೀ ಎಚ್ ಎಸ್ ಸುರೇಶ್ ಇದ್ದೇನೆ. ಹಾಗೆ ಇವತ್ತಿನ ಈ ಸಮಾರಂಭದಲ್ಲಿ ಕಲಾವಿದರುಗಳಿದ್ದಾರೆ, ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ, ರಂಗಾಯಣದಲ್ಲಿ ಈ ಹಿಂದೆ ನಿರ್ದೇಶಕರುಗಳಾಗಿ ಸೇವೆಯನ್ನು ಸಲ್ಲಿಸಿ ಆ ನಂತರದಲ್ಲಿ ಈ ರಂಗಾಯಣ ಜೊತೆಯಲ್ಲಿ ಯಾವತ್ತೂ ನಂಟನ್ನು ಇಟ್ಕೊಂಡಿರುವಂತಹ ಹಲವು ನಿರ್ದೇಶಕರುಗಳಿದ್ದಾರೆ, ತಮ್ಮನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ಮೈಸೂರು ಅಷ್ಟೇ ಅಲ್ಲದೆ ಹಲವು ಕಡೆಗಳಲ್ಲಿ
ಸತ್ಯವನ್ನೇ ಹೇಳುತ್ತೇವೆ ಅಂತ ಸುಳ್ಳನ್ನು ಹೇಳುತ್ತಿರುವ ಕಾಲದಲ್ಲಿ ನಾವು ಸತ್ಯವನ್ನು ಮಾತಾಡಲೇಬೇಕು. ಇದು ರಂಗಾಯಣದ, ರಂಗಭೂಮಿಯ, ಕನ್ನಡದ ಎಲ್ಲರ ಜವಾಬ್ದಾರಿ ಕೂಡ. ನಾವು ಈ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. ಬಿಡುಗಡೆ ಎನ್ನುವ ಆಶಯ ಸಾಮಾಜಿಕ ನ್ಯಾಯ, ಚಳುವಳಿಗಳು ಮತ್ತು ರಂಗಭೂಮಿ ಈ ಮೂರನ್ನು ಮುಖ್ಯವಾಗಿ ಇಟ್ಟುಕೊಂಡು ಈ ಆಶಯದಲ್ಲಿ ನಾವು ಈ ವರ್ಷದ ಇಡೀ ಬಹುರೂಪಿಯನ್ನು ರೂಪಿಸ್ತಾ ಇದ್ದೇವೆ. ಈ ವರ್ಷ ಒಂದು ಬೇರೆಯದೇ ರೀತಿಯಲ್ಲಿ ಮತ್ತೊಂದು ಬಹಳ ಮುಖ್ಯ ಸಾಮಾಜಿಕ ನ್ಯಾಯದ ದೃಷ್ಟಿಯಲ್ಲಿ ಈ ವರ್ಷದ ಬಹುರೂಪಿಯ.
ಭಾರತದ ಭಾರತದ ಪ್ರಜೆಗಳಾದ ಪ್ರಜೆಗಳಾದ ನಾವು.
ಮಕ್ಕಳ ರಂಗೋತ್ಸವದ ಉದ್ಘಾಟನೆ ಇದೆ, ಆ ಪ್ರಕಾಶ್ ರಾಜ್ ಅವರು ಮಾಡ್ಕೊಡ್ತಿದ್ದಾರೆ.
ಹಲೋ,
ಆದ್ರೆ ಅದಕ್ಕೆ ಸಾಂಕೇತಿಕವಾಗಿ ಇವತ್ತೊಂದು ಈ ಬಲೂನ್ಗಳನ್ನ ಹಾರಿ ಬಿಡೋದ್ರ ಮುಖಾಂತರ, ಮಕ್ಕಳ ಮುಖಾಂತರ ಎಳ್ಳು ಬೆಳ್ಳಿನ ಸಿಹಿಯನ್ನ ಹಂಚುವ ಮುಖಾಂತರ ಆ, ಚಾಲನೆಯನ್ನ ನೀಡ್ತಾ ಇದ್ದಾರೆ ವೇದಿಕೆಯಲ್ಲಿರುವಂತಹ ಗಣ್ಯರು.
ಆ ಅಣ್ಣ ಇಬ್ರು ಬರ ಕೇಳು ಅಂತಂದ್ರು. ಏ ಮೇಡಮ್ ಅಂತ ಎತ್ತಿಲ್ವಲ್ಲ ಅವಾಗ. ಬೇರೆ ಕಡೆ ಹೋಗಿದಾರೆ. ನಾವು ಇಂಗ್ಲೀಷ್ ಅಣ್ಣ ನಾವೆಲ್ಲ ಅಣ್ಣ ಅಂತ ಅಣ್ಣ.
ಮಕ್ಕಳ ಬಹುರೂಪಿ ಈ ವರ್ಷದ ಬಹುರೂಪಿಯ ಹಲವಾರು ವಿಶೇಷತೆಗಳೊಂದಿಗೆ ಮತ್ತೊಂದು ಸೇರ್ಪಡೆ ಅಂತಂದ್ರೆ ಮಕ್ಕಳ ರಂಗೋತ್ಸವ ನಾಳೆಯಿಂದ ಚಾಲನೆ ಆಗ್ತಾ ಇದೆ.
ಆಟ ಆಡೋಕೆ
ವಿಶೇಷವಾಗಿ ಮಕ್ಕಳಿಗಾಗ ಅವರ ಮನಸ್ಸನ್ನ ಹಾಕುವಂತ ರಂಗೋತ್ಸವದ ಸಾಂಕೇತಿಕ ಚಾಲನೆ ಬಲೂನ್ ಹಾರಿ ಬಿಡುವ ಮೂಲಕ.
ನಮಸ್ಕಾರ. ಕನ್ನಡ ತಿಳಿತದ ಖರೆ, ಮಾತಾಡ್ಲಿಕ್ಕೆ ಅಷ್ಟು ಚಲೋ ಬರಂಗಿಲ್ಲ. So pardon me, sorry.
I've come to Mysore a lot, but uh, I've come for the first time in Rangayana. And uh, I must tell you that it, it has been an emotional journey for last couple of hours. The moment I saw Karanji's statue there, I must tell you that I am extremely lucky that I got to learn under Karanji and Prasannaji when I was in National School of Drama. And uh, actually, like what the classical singers do, we must do Karanji and Prasannaji like this, you know, they hold their ear in respect. And I must tell you the kind of greatness that these people had when they taught us, it still remains with us, remains with me. It has remained with me. When Karanji was teaching us in N S D, we used to have a lot of discussions. And Karanji being Karanji, sitting in Delhi, sitting in National School of Drama, he said, ये national theatre क्या होता है? Theatre national नहीं होता, regional होता है. <laughs> And even if it is Hindi theatre, it is still regional theatre. That has still stayed in my mind. That, that is why theatre is, is, is so from the heart. It is so from the soil from where it is born. Talking to sir, and I said that what theatre students, when they come out of their education, what they need is assurity, a security, a place which is, which welcomes, which gives them freedom to create theatre. And I found Nirdigantha to be that kind of a place. So that is uh, one more incident. I mean, I must uh, tell you this. Prakash sir was showing me around, and uh, there is a small bust of Karanji placed there. And he was showing me, he was telling me, this is this sculpture, this is library, this is this. And his face changed like a child. He put his palm on Karanji's statue and he said, and this is our Karanji. I'll never forget that face. That is what Karanji is. That is what, you know, people like Prasannaji, Subbannaji, they are. That is what they have given us. And what they have given us, most importantly, is what the theme of uh, Bahuroopi is this year, liberation.
ಆಂಟಿ ಒಬ್ಬಲ್ಲ ಪಕ್ಕ ಪಕ್ಕದಲ್ಲಿ ಇಬ್ರು ನೋಡಿ.
ಹೋಗಿ ಹೋಗಿ ನೀನು ಅವಜೆ ಮಾಡಿಸ್ಕೊ ಬರ್ಬೇಕಾಯ್ತಾ?